ಇವತ್ತು ನಾವು ಹತ್ತು ಇಂಗ್ಲಿಷ್ ಪದಗಳನ್ನು ಸುಲಭವಾಗಿ ಕಲಿಯುವ. ಒಂದೊಂದು ನೋಡುವ ಹೇಗಿದೆ ಅಂತ. Cook ಅಂದ್ರೆ ಅಡುಗೆ ಮಾಡು. ಇದನ್ನು ವಾಕ್ಯದಲ್ಲಿ ಮಾಡುವುದಾದ್ರೆ I cook food every day. ಈ ತರ ನಾವು ಹೇಳ್ಬೇಕಾಗ್ತದೆ. ನೀವು ಕೂಡ ರಿಪೀಟ್ ಮಾಡಿ, I cook food every day ಅಂದ್ರೆ ನಾನು ಪ್ರತಿದಿನ ಅಡುಗೆ ಮಾಡುತ್ತೇನೆ. ಸೊ ಇವತ್ತು ನಾವು ಒಂದು ವರ್ಡ್ ಅನ್ನು ಕಲ್ತಿದ್ವಿ ನೋಡಿ, Cook ಅಂದ್ರೆ ಅಡುಗೆ, ಅಡುಗೆ ಮಾಡುವುದು. ಇದರ ಇನ್ನೊಂದ್ಸಲ ರಿಪೀಟ್ ಮಾಡುವ, I cook food every day. ಈಗ ಎರಡನೇ ವಾಕ್ಯ Wash. Wash ಅಂದ್ರೆ ತೊಳೆಯು. ಇದನ್ನು ವಾಕ್ಯ ಮಾಡೋದಾದ್ರೆ I wash clothes in the morning. ನಾನು ಬೆಳಿಗ್ಗೆ ಬಟ್ಟೆ ತೊಳೆಯುತ್ತೇನೆ. I wash clothes in the morning. ಇದು ಎರಡನೇ ವಾಕ್ಯ. ಇನ್ನು ಮೂರನೇ ವಾಕ್ಯ ನೋಡೋದಾದ್ರೆ Clean ಅಂದ್ರೆ ಸ್ವಚ್ಛಗೊಳಿಸು. ಇದನ್ನು ವಾಕ್ಯ ನೋಡೋದಾದ್ರೆ I clean the house daily. I clean the house daily. ನಾನು ಮನೆ ಪ್ರತಿದಿನ ಸ್ವಚ್ಛಗೊಳಿಸುತ್ತೇನೆ. ನಾಲ್ಕನೇದಾಗಿ Water. Water ಅಂದ್ರೆ ನೀರು. ಇದನ್ನು ವಾಕ್ಯದಲ್ಲಿ ಹೇಳುವುದಾದ್ರೆ Please give me some water. Please give me some water. ದಯವಿಟ್ಟು ಸ್ವಲ್ಪ ನೀರು ಕೊಡಿ, ಇದರ ಅರ್ಥ. ಸೊ ನಾವೀಗ ನಾಲ್ಕು ಕಲ್ತಿದ್ವಿ ನೋಡಿ, Cook, Wash, Clean, Water, ನಾಲ್ಕು ವರ್ಡ್ ಅನ್ನು. ಈಗ ಐದನೇ ವಾಕ್ಯ ನೋಡುವ ಇವತ್ತಿಂದು. Market ಅಂದ್ರೆ ಮಾರುಕಟ್ಟೆ. I am going to the market. I am going to the market. ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ಈಗ ಆರನೇದು Hungry. Hungry ಅಂದ್ರೆ ಹಸಿವು. ಈಗ ವಾಕ್ಯ ಮಾಡೋದಾದ್ರೆ I am hungry ಅಂದ್ರೆ ನನಗೆ ಹಸಿವಾಗಿದೆ. ಈಗ ಏಳನೇ ವಾಕ್ಯ ನೋಡುವ. ಏಳನೇ ವರ್ಡ್ Tired. Tired ಅಂದ್ರೆ ದಣಿದ, ಆಯಾಸಗೊಂಡಿರುವ. ಸೊ ವಾಕ್ಯ ಮಾಡೋದಾದ್ರೆ I am tired after work. I am tired after work. ಕೆಲಸ ಆದ ಮೇಲೆ ನನಗೆ ದಣಿವಾಯಿತು. ಈ ತರ ಇರ್ಬೋದು ವರ್ಡ್. ಇಲ್ಲಿ ಕನ್ನಡದಲ್ಲಿ ಸ್ವಲ್ಪ ತಪ್ಪಾಗಿದೆ ಬರ್ತದ್ದು.
I am tired after work ಅಂದ್ರೆ ನನಗೆ ದಣಿವಾಯಿತು ಕೆಲಸ ಆದ್ಮೇಲೆ, ಕೆಲಸ ಎಲ್ಲ ಮುಗಿದ್ಮೇಲೆ ನನಗೆ ದಣಿವಾಯಿತು, ಇದರ ಅರ್ಥ. ಇದು ಎಂಟನೇದಾಗಿ Family ಅಂದ್ರೆ ಕುಟುಂಬ. I love my family. I love my family. ನನಗೆ ನನ್ನ ಕುಟುಂಬ ಇಷ್ಟ. ಇದರರ್ಥ I love my family ಅಂದ್ರೆ ನನಗೆ ನನ್ನ ಕುಟುಂಬ ಇಷ್ಟ. ಈಗ ಒಂಬತ್ತನೇ ನೋಡುವ Friend ಅಂದ್ರೆ ಸ್ನೇಹಿತ. ವಾಕ್ಯ ವಾಕ್ಯ ನೋಡುವುದಾದ್ರೆ She is my friend. See she is my friend. ಅವಳು ನನ್ನ ಸ್ನೇಹಿತೆ. She is my friend ಅಥವಾ He is my friend ಈ ತರ ಆಗ್ತದೆ. ಸ್ತ್ರೀಲಿಂಗ ಆದ್ರೆ she is and he is ಅಂದ್ರೆ ಬಾಯ್ ಅಥವಾ ಹುಡುಗ, ಪುಲ್ಲಿಂಗ. ಇನ್ನು ಹತ್ತನೇ ಕೊನೆಯದ್ದು ನೋಡುವ Happy. Happy ಅಂದ್ರೆ ಸಂತೋಷ. ಇದನ್ನು ವಾಕ್ಯ ಮಾಡಿ ನೋಡುದಾದ್ರೆ I am happy today. I am happy today. ಕನ್ನಡದಲ್ಲಿ ಹೇಳೋದಾದ್ರೆ ಇಂದು ನನಗೆ ಸಂತೋಷವಾಗಿದೆ, ಇಂದು ನನಗೆ ಸಂತೋಷವಾಗಿದೆ. ಸೊ ಇಲ್ಲಿ ನೋಡಿ ಅದ್ಭುತ, ಚಾಟ್ ಜಿ ಪಿ ಟಿ ಹೇಳಿದೆ ನೋಡಿ, ಇದು ನಾನು ಚಾಟ್ ಜಿ ಪಿ ಟಿ ಇಂದ ಇದು ಮಾಡಿದ್ದು. ಅದ್ಭುತ, ಇವತ್ತು ನಾವು ಹತ್ತು ಇಂಗ್ಲಿಷ್ ಪದಗಳನ್ನು ಕಲಿತ್ವಿ. ಈ ಪದಗಳನ್ನು ದಿನನಿತ್ಯ ಮಾತಿನಲ್ಲಿ ಉಪಯೋಗಿಸಿ ನೋಡಿ. ನಾಳೆ ಇನ್ನೂ ಹೊಸ ಪದಗಳ ಜೊತೆ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಶಾಲೆ ಮನೆ ಪಾಠ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.